ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯ ಪ್ರತ್ಯೇಕವಾಗಿ ವಿಶೇಷವಾಗಿ ತಾಯಂದಿರ ದಿನವನ್ನು ನಾವು ಆಚರಿಸುತ್ತಾ ಇದ್ದೇವೆ. ಈ ದಿನದಲ್ಲಿ ಎಲ್ಲ ತಾಯಂದಿರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಮಸ್ಕಾರಗಳನ್ನು, ದೇವ ಸ್ತೋತ್ರಗಳನ್ನು ನಾನು ಸಲ್ಲಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತು ಕೂಡ ನಾವು ವಿಶೇಷವಾಗಿ ಈ ದಿನವನ್ನು ಆಚರಿಸುವುದಕ್ಕೆ ಮುಖ್ಯ ಕಾರಣ ನಾವು ನಮ್ಮ ಹೆತ್ತ ತಂದೆ ತಾಯಿಯನ್ನು ಘನಪಡಿಸಬೇಕು ಎಂಬುದಾಗಿ ಬೈಬಲ್ ಹೇಳುತ್ತದೆ. ಮಾತ್ರವಲ್ಲದೆ ನಮ್ಮ ತಾಯಿ ನಮ್ಮನ್ನು ಹೆತ್ತವಳನ್ನು ನಾವು ಮರೆಯಬಾರದು. ಅವರಿಗಾಗಿ ಅವರನ್ನು ಘನಪಡಿಸಿ ಅವರಿಗೆ ಸಲ್ಲಿಸಬೇಕಾದ ಘನ, ಗೌರವ, ಕೃತಜ್ಞತೆಯನ್ನು ನಾವು ಸಲ್ಲಿಸುವ ರೀತಿಯಲ್ಲಿ ಈ ದಿನವನ್ನು ನಾವು ಆಚರಣೆಗೆ ತಂದಿದ್ದೇವೆ. ಸತ್ಯವೇದದಲ್ಲಿ ಕೂಡ ಅನೇಕ ಸ್ಥಳದಲ್ಲಿ ತನ್ ತಾಯಿಯನ್ನು, ನಮ್ಮ ಹೆತ್ತವರನ್ನು, ಗರ್ಭದಲ್ಲಿ ನಮ್ಮನ್ನು ಹೊತ್ತವರನ್ನು ಯಾವ ರೀತಿಯಾಗಿ ನಾವು ಅಸಡ್ಡೆ ಮಾಡದೆ ಅವರನ್ನು ನಾವು ಸನ್ಮಾನಿಸಬೇಕು, ಅವರಿಗೆ ಗೌರವ ಕೊಡಬೇಕೆಂಬುದಾಗಿ ಜ್ಞಾನೋಕ್ತಿಗಳಲ್ಲಿ ನಾವು ನೋಡಬಹುದು. ಜ್ಞಾನೋಕ್ತಿಗಳು ಮೂವತ್ತೊಂದನೇ ಅಧ್ಯಾಯ ಇಪ್ಪತ್ತೆಂಟರಿಂದ ನಾವು ಓದಿ ನೋಡುವಾಗ, ಮಕ್ಕಳು ಎದ್ದುನಿಂತು ಆಕೆಯನ್ನು ಧನ್ಯಳು ಎಂದು ಹೇಳುವರು, ಪತಿಯು ಸಹ ಬಹುಮಂದಿ ಸ್ತ್ರೀಯರು ಗುಣವತಿಯಾಗಿ ನಡೆದಿದ್ದಾರೆ, ಅವರೆಲ್ಲರಿಗಿಂತಲೂ ನೀನೇ ಶ್ರೇಷ್ಠಳು ಎಂದು ಆಕೆಯನ್ನು ಕೊಂಡಾಡುವಳು. ಸೌಂದರ್ಯವು ನೆಚ್ಚತಕ್ಕದಲ್ಲ, ಲಾವಣ್ಯವು ನೆಲೆಯಲ್ಲ, ಯೆಹೋವನಲ್ಲಿ ಭಯಭಕ್ತಿಯುಳ್ಳವಳೇ ಸ್ತೋತ್ರ ಪಾತ್ರಳು. ಆಕೆಯ ಕೈಗೆಲಸಕ್ಕೆ ಪ್ರತಿಫಲವನ್ನು ಸಲ್ಲಿಸಿರಿ, ಆಕೆಯ ಕಾರ್ಯಗಳೇ ಪುರದ್ವಾರಗಳಲ್ಲಿ ಆಕೆಯನ್ನು ಪ್ರಶಂಸಿಸಲಿ. ಒಂದು ತಂದೆಯ, ಒಂದು ತಾಯಿಯ ತ್ಯಾಗ, ಒಂದು ತಾಯಿಯ ಮಮತೆ, ತಾಯಿಯ ಪ್ರೀತಿ, ತಾಯಿಯ ಬಲ, ಶಕ್ತಿಯನ್ನು ನೋಡುವಾಗ ಖಂಡಿತವಾಗಿಯೂ ಅದು ಪ್ರಶಂಸೆಗೆ ಪಾತ್ರವಾಗಿದ್ದಾರೆ. ಹಲ್ಲೆಲೂಯಾ. ತಾಯಿ ಎಂಬ ಪಾತ್ರ, ತಾಯಿ ಎಂಬ ಸ್ಥಾನ, ತಾಯಿ ಎಂಬ ಪ್ರೀತಿಯನ್ನು ನಾವು ಯಾವುದಕ್ಕೂ ಹೋಲಿಸಲು ಸಾಧ್ಯವಿಲ್ಲ. ಹಲ್ಲೆಲೂಯಾ. ದೇವರು ಸ್ವತಃ ಸತ್ಯವೇದದಲ್ಲಿ ಹೇಳಿದ್ದಾರೆ, ಹಲ್ಲೆಲೂಯಾ, ತಾಯಿ ತನ್ನ ಹೆತ್ತ ಮಗುವನ್ನು ಮರೆತಾಳೋ ಎಂಬುದಾಗಿ ಅವರು ವರ್ಣಿಸುವುದನ್ನು ನಾವು ನೋಡ್ತೇವೆ. ಮಾತ್ರವಲ್ಲದೆ ಹಲ್ಲೆಲೂಯಾ, ಬೈಬಲ್ ಹೇಳುತ್ತಾ ಇದೆ, ಒಂದು ತಾಯಿ ಯಾವ ರೀತಿ ಸಂತೈಸುತ್ತಾಳೋ ಅದೇ ರೀತಿಯಾಗಿ ದೇವರು ನಿಮ್ಮನ್ನು ಸಂತ ಸಂತೈಸುತ್ತಾರೆ ಎಂಬುದಾಗಿ ವರ್ಣನೆಯನ್ನು ನೀಡಿದ್ದಾರೆ. ಒಂದು ತಾಯಿ ಸ್ಥಾನಕ್ಕೆ ಅಷ್ಟೆಲ್ಲ ಗೌರವವಿದೆ. ಈ ದಿನದಲ್ಲಿ ನಾವು ನಮ್ಮ ತಾಯಿಯನ್ನು ಸ್ಮ ಸನ್ಮಾನಿಸೋಣ. ವಿಶೇಷವಾಗಿ ನಮ್ಮ ತಾಯಂದಿರಿಗಾಗಿ ನಾವು ಪ್ರಾರ್ಥನೆ ಮಾಡೋಣ. ತಾಯಂದಿರು ಮಕ್ಕಳಿಗಾಗಿ ಪ್ರಾರ್ಥನೆ, ಎಲ್ಲರಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇರುತ್ತಾರೆ. ಆದರೆ ಅದೇ ತಾಯಂದಿರಿಗಾಗಿ ನಾವು ಪ್ರಾರ್ಥನೆ ಮಾಡೋಣ. ಇವತ್ತು ಈ ದಿನ ಅವರಿಗಾಗಿ ಪ್ರಾರ್ಥನೆ ಮಾಡೋಣ. ಮಾತ್ರವಲ್ಲದೆ ನಮ್ಮ ತಾಯಿಯ ಮಾಡೋ ಒಂದೊಂದು ತ್ಯಾಗವನ್ನು ತಿಳಿದುಕೊಳ್ಳೋಣ. ಸತ್ಯವೇದದಲ್ಲಿ ಎಷ್ಟೋ ತಾಯಂದಿರನ್ನ ನಾವು ನೋಡಬಹುದು. ಹಾದಿಯಲ್ಲಿ ಹವ್ವಳನ್ನು ನಾವು ನೋಡಬಹುದು, ಸಾರಳನ್ನು ನೋಡಬಹುದು. ಸಾರಳು ತೊಂಬತ್ತು ವಯಸ್ಸಲ್ಲಿ ತಾಯಿಯಾದಳು. ನೋಡಿರಿ, ಇಂತಹ ಒಂದು ಅಂದರೆ ವಿಶೇಷವಾದ ರೀತಿಯಲ್ಲಿ ತಾಯಿತನವನ್ನು ಸ್ವೀಕಾರ ಮಾಡಿದ, ಹೊಂದಿಕೊಂಡ ಅನೇಕ ತಾಯಿಯ ಒಂದು ಪಾತ್ರಗಳನ್ನು ನಾವು ಬೈಬಲಲ್ಲಿ ನೋಡ್ಬೋದು. ಆ ಕಾಲದಲ್ಲಿ ನೋಡಿ, ಅವಳಿಗೆ ಯಾರೂ ಇರಲಿಲ್ಲ, ಅವಳಿಗೆ ಹೇಳಿಕೊಡುವವರು ಇರಲಿಲ್ಲ. ಆದರೆ ಅವಳು ಕೂಡ ಈ ಜ ಭೂಮಿಯಲ್ಲಿ ದೇವರು ಅವಳನ್ನು ಕೂಡ ಆಶೀರ್ವಾದವಾಗಿ ಇಟ್ಟರು. ಸಾರಳನ್ನು ನೋಡ್ರಿ, ಮರಿಯಳನ್ನು ನೋಡ್ರಿ. ಮರಿಯಳ ತ್ಯಾಗ, ತನ್ನ ಶರೀರವನ್ನು ದೇವರಿಗೋಸ್ಕರ ಒಪ್ಪಿಸಿಕೊಟ್ಟು ಯೇಸುವನ್ನು ತನ್ನ ಗರ್ಭದಲ್ಲಿ ಅವಳು ಧರಿಸಿಕೊಂಡು ಹೊತ್ತುಕೊಂಡು ಈ ಭೂಮಿಯ ರಕ್ಷಕನನ್ನು ಹೊತ್ತುಕೊಳ್ಳಲು ತನ್ನನ್ನು ಒಪ್ಪಿಸಿಕೊಟ್ಟಳು. ಈ ರೀತಿಯಾಗಿ ನಾವು ಧ್ಯಾನ ಮಾಡುವಾಗ ತಾಯಂದಿರು ಮಾಡುವ ತ್ಯಾಗಕ್ಕೆ ಲೆಕ್ಕವಿಲ್ಲ. ತಾಯಂದಿರು ಮಾಡುವ ಪ್ರಾರ್ಥನೆ, ಅವರು ಕೊಡುವಂತಹ ಪ್ರೀತಿ ಮಮತೆಗೆ ಅದು ಮಿತಿ ಇಲ್ಲ. ಆದ ಕಾರಣ ಇವತ್ತು ಅವರಿಗಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿ, ಅವರನ್ನು ಅಸಡ್ಡೆ ಮಾಡದೆ ಅವರಿಗೆ ಮರ್ಯಾದೆ ಕೊಡುವವರಾಗಿ ಅವರನ್ನು ಆಚರಿಸೋಣ, ಅವರನ್ನು ಆಚರಿಸೋಣ. ತಾಯಿ ಎಂದರನ್ನು ದೇವರು ನಮಗೆ ಕೊಟ್ಟಿದ್ದಾರಲ್ಲ, ಅದನ್ನು ನೆನಪು ಮಾಡಿಕೊಂಡು ದೇವರಿಗೆ ಸ್ತೋತ್ರ ಹೇಳೋಣ. ಈ ದಿನದಲ್ಲಿ ಎಲ್ಲ ತಾಯಂದರಿಗಾಗಿ ಹಾಲೆಲೂಯ ನಾವು ಪ್ರಾರ್ಥನೆ ಮಾಡೋಣ, ಸ್ತೋತ್ರ ಮಾಡೋಣ, ಕೃತಜ್ಞತೆ ಸಲ್ಲಿಸೋಣ. ದೇವರೇ, ಎಷ್ಟೋ ಜನರಿಗೆ ತಾಯಿ ಇಲ್ಲದೆ ಇರಬಹುದು, ಎಷ್ಟೋ ಜನರಿಗೆ ತಾಯಿ ಇಲ್ಲದೆ ಕಷ್ಟಪಡುತ್ತಾ ಇರಬಹುದು. ಆದರೆ ಹಾಲೆಲೂಯ, ನಮಗೆ ದೇವರು ಕೊಟ್ಟಿರುವ ತಾಯಿಗಾಗಿ ಸ್ತೋತ್ರ. ದೇವರೇ, ಅವರನ್ನು ಆಶೀರ್ವಾದ ಮಾಡು, ಅವರಿಗೆ ಆಯುಷ್ಕಾಲವನ್ನು ಹೆಚ್ಚಿಸಿಕೊಡು, ಅವರಿಗೆ ಸಮಾಧಾನ ಕೊಡು, ಅವರಿಗೆ ಸಂತೋಷ ಕೊಡು. ಅವರಿಗೆ ಯಾವ ಕೊರತೆ ಇರಬಾರದು, ಯಾವ ಬಲಹೀನತೆ ಇರಬಾರದು, ಅವರಿಗೆ ಯಾವ ನೋವಿರಬಾರದು ಸ್ವಾಮಿ. ಒಂದು ವೇಳೆ ನಾವು ನಮ್ಮ ತಂದೆ ತಾಯಿಗಳನ್ನು ನೋವಿಸಿದ್ದಿದ್ರೆ ಅಪ್ಪ, ಅವರನ್ನು ನಾವು ದುಃಖಪಡಿಸಿದ್ದಿದ್ರೆ ನಮ್ಮನ್ನು ಕ್ಷಮಿಸು. ನಮ್ಮ ತಾಯಿಯನ್ನು ನಾವು ಗೌರವಪಡಿಸಿ ರಾಜ, ಪ್ರೀತಿ ತೋರಿಸುವವರಾಗಿ ಬದಲಿ ಮಾಡು ಸ್ವಾಮಿ. ಅವರು ಹೇಗೆ ಇದ್ದರೂ ಪರವಾಗಿಲ್ಲ ರಾಜ, ಅವರಿಗೆ ಕೊಡಬೇಕಾದ ಮಾನ ಮರ್ಯಾದೆ ಗೌರವವನ್ನು ಪ್ರಶಂಸೆಯನ್ನು ನಾವು ಕೊಟ್ಟು ಇವತ್ತು ಅವರಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ನಮ್ಮ ತಾಯಂದಿರಿಗಾಗಿ ಸ್ತೋತ್ರ. ಪ್ರತಿಯೊಂದು ತಾಯಿಯನ್ನು ಆಶೀರ್ವದಿಸಿರಿ, ಪ್ರತಿಯೊಂದು ತಾಯಿಯ ಪ್ರಾರ್ಥನೆಗೆ ಉತ್ತರ ಬರಲಿ. ತಾಯಿಯ ಕಣ್ಣೀರು ಬರಿಯಾಗಿ ಹೋಗುವುದಿಲ್ಲ. ತಾಯಿಯ ಪ್ರಾರ್ಥನೆ ಬಲವುಳ್ಳದ್ದು. ತಾಯಿ ಪ್ರಾರ್ಥನೆ ನರಕವನ್ನು ಅಲ್ಲಾಡಿಸುತ್ತದೆ ಸ್ವಾಮಿ. ಅಯ್ಯ, ಪ್ರಾರ್ಥನೆ ಮಾಡೋ ಒಂದೊಂದು ತಾಯಿಯ ಪ್ರಾರ್ಥನೆ ಉತ್ತರ ಬರಲಿ ಸ್ವಾಮಿ. ಅದ್ಭುತ ನಡೆಯಲಿ, ಕಣ್ಣೀರು ಒರೆಸಲ್ಪಡಲಿ, ಮಕ್ಕಳನ್ನು ಆಶೀರ್ವದಿಸು, ಕುಟುಂಬವನ್ನು ಆಶೀರ್ವದಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಎಲ್ಲ ತಾಯಂದಿರಿಗೂ ಮತ್ತೊಮ್ಮೆ ಯೇಸುವಿನ ನಾಮದಲ್ಲಿ ಅಭಿನಂದನೆಗಳು. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.